ये जो ऐप है, ये ए आई बेस्ड ऐप है।
ಗುಜರಾತ್ ಜೈಂಟ್ಸ್ನ ಚೆಂಡಾಡಿದ RCB, ಮೊದಲ ಪಂದ್ಯದಲ್ಲೇ ಧೂಳೆಬ್ಬಿಸಿದ RCB, ಗೆಲುವಿನ ಆಸೆಯಲ್ಲಿದ್ದ ಗುಜರಾತ್ ಜೈಂಟ್ಸ್ಗೆ ನಿರಾಸೆ, ಆರ್ಸಿಬಿಗೆ ಜೋಶ್ ತುಂಬಿದ ರಿಚಾ ಘೋಷ್ ಹಾಗೂ ಎಲಿಸ್ ಪೆರಿ.
आजकल ए आई बहुत चल रहा है, आपको सुना होगा इसके बारे में। पहले इस प्रोग्राम में देखा जाए तो एक पेज पे भी हमारे यूज करें, आपको ये बंदा बैठा कर सकते हैं। ये डिजाइन भी है, वाइट बोर्ड आप कर लेता हूँ, साथ में आपकी टेस्ट करते हैं।
ಹಲೋ ಗಾಯ್ಸ್, ನಮಸ್ಕಾರ. ನಾನು ನಿಮ್ಮ ಗೆಳೆಯ ಸ್ಪೋರ್ಟ್ಸ್ ಸುದ್ದಿ ಗುರು ಚಾನಲ್ಗೆ welcome. ನಿಮಗೆಲ್ರಿಗೂ ಗೊತ್ತಿರೋ ಥರ ಇಂದಿನಿಂದ women's I P L start ಆಗಿದೆ. ಅದರಲ್ಲಿ ಮೊದಲ ಪಂದ್ಯದಲ್ಲಿ ನಮ್ಮ ಹಾಲಿ ಚಾಂಪಿಯನ್ ಆದ RCB ಹಾಗೂ ಗುಜರಾತ್ ಜೈಂಟ್ಸ್ ಮೊದಲ ಜಿದ್ದಾಜಿದ್ದಿಯ ಪಂದ್ಯ ಇತ್ತು. ಆ ಪಂದ್ಯ ಈಗಾಗಲೇ ರಣರೋಚಕವಾಗಿ ಅಂತ್ಯಗೊಂಡಿದ್ದು, ಅದರ ಮುಂದಿನ ಸಾರಾಂಶವನ್ನು ಮುಂದೆ ನೋಡ್ತಾ ಹೋಗೋಣ. ಮೊದಲು ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡಿದ RCB ಏನು ಭಾರಿ ಒಳ್ಳೆ ಪೇಸರ್ಸು, ಸ್ಪಿನ್ನರ್ಸ್ ಅಟ್ಯಾಕ್ ಐತೆ ಅಂತ ಬೌಲಿಂಗ್ ಫಸ್ಟ್ ತಗೊಳ್ತಾರೆ. ತಗೊಂಡು ಭಾರಿ ಮುಖಭಂಗ ಅನುಭವಿಸ್ತಾರೆ. ಗುಜರಾತ್ ಜೈಂಟ್ಸ್ ಇಪ್ಪತ್ತು ಓವರಿಗೆ ಇನ್ನೂರ ಐದು ರನ್ ಹೊಡಿತಾರೆ. ಐದು ವಿಕೆಟ್ ಕಳ್ಕೊಂಡು ಆರ್ ಸಿ ಬಿನ ಚೆಚ್ಚಾಡ್ಬಿಡ್ತಾರೆ. ಗುಜರಾತ್ ಜೈಂಟ್ಸ್ ಬ್ಯಾಟಿಂಗ್ RCB ಬೌಲರ್ಸ್ಗಳನ್ನೆಲ್ಲ ಬೆವರಿಳಿಸ್ಬಿಡುತ್ತೆ. ಗುಜರಾತ್ ಜೈಂಟ್ಸ್ ಪರ ಓಪನಿಂಗ್ ಬ್ಯಾಟಿಂಗ್ ಆಡಿದ ಬೆತ್ ಮೂನಿ ಅವರ ಐವತ್ತಾರು ರನ್ ಗಳಿಸಿ ಅವರು ತಮ್ಮ ವಿಕೆಟನ್ನು ಒಪ್ಪಿಸ್ತಾರೆ. ನಂತರ ಫೋರ್ತ್ ವಿಕೆಟ್ಗೆ ಜೊತೆಯಾದಂತಹ ಗಾರ್ಡನ್ ಅವರ ಬ್ಯಾ ಬಿರುಸಿನ ಬ್ಯಾಟಿಂಗ್ ಮೂಲಕ ಇನ್ನೂರರ ಗಡಿ ದಾಟುವಲ್ಲಿ ಜಿ ಟಿ ಗುಜರಾತ್ ಜೈಂಟ್ಸ್ ಅವರು ಶಕ್ತರಾಗ್ತಾರೆ. ಗಾರ್ಡನ್ ಅವರು ಕೇವಲ ಮೂವತ್ತೇಳು ಬಾಲ್ಗಳಿಗೆ ಬರೋಬ್ಬರಿ ಎಂಟು ಸಿಕ್ಸ್ ಹಾಗೂ ಮೂರು ಫೋರ್ ಬಾರಿಸಿ ಅವರು ಎಪ್ಪತ್ತೊಂಬತ್ತು ರನ್ ಗಳಿಸಿ not out ಆಗಿ ಉಳಿತಾರೆ. ಅವರ ಈ ಅದ್ಭುತವಾದ ಬ್ಯಾಟಿಂಗ್ನಿಂದ ಅವರು ಗುರುತಿಸಿಕೊಳ್ತಾರೆ. ಆಮೇಲೆ ಅದು ಇನ್ನೂರರ ಗಡಿ ದಾಟಕ್ಕೂ ಕೂಡ ತುಂಬ ಸಹಾಯ ಆಗುತ್ತೆ. RCB ಬೌಲಿಂಗ್ನಲ್ಲಿ ರೇಣುಕಾ ಸಿಂಗ್ ಅವರು ಬಿಟ್ಟರೆ ಇನ್ಯಾರು ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡಲ್ಲ. ಆರ್ ಸಿ ಬಿನೂ ಇದನ್ನು ಚೇಸ್ ಮಾಡ್ಬೋದು ಅನ್ನೋ ನಂಬಿಕೆ ನಮಗಿತ್ತು. ಯಾಕೆ ಅಂತಂದರೆ ಈ ಪಿಚ್ಚಲ್ಲಿ ಸೆಕೆಂಡ್ ಬ್ಯಾಟಿಂಗ್ ಆಡಿದವ್ರದ್ದು ವಿನ್ನಿಂಗ್ ಪರ್ಸೆಂಟೇಜ್ ಜಾಸ್ತಿ ಇತ್ತು, ಸೆವೆಂಟಿ ಟೂ ಪರ್ಸೆಂಟು. ಬೇಕಿದ್ರೆ ಇಲ್ಲಿ ಹಾಕ್ತೀನಿ ನೋಡಿರಿ ನಿಮಗೆ. ವಿನ್ನಿಂಗ್ ಸೆಕೆಂಡ್ ಬ್ಯಾಟಿಂಗ್ ಆಡಿದವರು seventy two percent winning percentage ಇದೆ. ಆದರೆ ಫಸ್ಟ್ ಬ್ಯಾಟಿಂಗ್ ಆಡಿದವ್ರದ್ದು twenty eight percent winning rate ಇದೆ. ಐದು ಸರಿ ಗೆದ್ದಿದ್ದಾರೆ ಸೆಕೆಂಡ್ ಬ್ಯಾಟಿಂಗ್ ಆಡಿದವರು. ಹಾಗಾಗಿ ಈ ಸ್ಟೇಡಿಯಮ್ಮಲ್ಲಿ ಸೆಕೆಂಡ್ ಬ್ಯಾಟಿಂಗ್ ಆಡಿದವ್ರದೇ ಸ್ವಲ್ಪ ಮೇಲುಗೈ ಇರ್ಬೋದು ಅಂತ ಅನಿಸುತ್ತೆ. ಸೆಕೆಂಡ್ ಇನ್ನಿಂಗ್ಸ್ ಆರಂಭ ಆದ ತಕ್ಷಣ ಇನ್ನೂರೊಂದು ರನ್ಗಳ ಬೃಹತ್ ಮೊತ್ತವನ್ನು ಬೆನ್ನಟ್ಟಿದ RCB ಆರಂಭದಲ್ಲೇ ಚೆನ್ನಾಗೇ ಸ್ಟಾರ್ಟ್ ಮಾಡುತ್ತೆ. Smrithi Mandhana back to back ಎರಡು ಫೋರ್ ಹೊಡಿತಾರೆ. ಅನಂತರ ಅವರು ಹದಿಮೂರಕ್ಕೆ ಒಂದು ವಿಕೆಟ್ ಹೋಗ್ಬಿಡುತ್ತೆ. ಅದು ಹೋದ ತಕ್ಷಣ ತುಂಬ ಸ್ವಲ್ಪ ಪ್ರೆಷರ್ ಆಗ್ಬಿಡುತ್ತೆ ಕ್ಯಾಪ್ಟನ್ ಸ್ಮೃತಿ ಮಂದಾನನ ಹೋದ ತಕ್ಷಣ. ಆಮೇಲೆ ಸ್ಮೃತಿ ಮಂದಾನ ಹೋದ ತಕ್ಷಣ ನೆಕ್ಸ್ಟು ಎರಡು ಬಾಲ್ ಆದ ತಕ್ಷಣನೇ ಮತ್ತೆ ಇವರು ಹೋಡ್ಜೆ ಅವರು ಹದಿನಾಲ್ಕು ರನ್ನಿಗೆ ಮತ್ತೆ ಔಟ್ ಆಗ್ಬಿಡ್ತಾರೆ. ಅವಾಗ full under pressure R C B ಹೋಗ್ಬಿಡುತ್ತೆ. ಅವಾಗ ಎಲ್ಲರೂ ಒಂಥರ ಫುಲ್ ಆತಂಕವಾಗಿ ಇದ್ದುಬಿಡ್ತಾರೆ. ಆನಂತರ ಜೊತೆ ಆಟ ಆಡಿದಂಥ ಎಲಿಸ್ ಪ್ಯಾರಿ ಹಾಗೂ ರಾಘವಿ ಬಿಸ್ಟ್ ಅವರು ಒಳ್ಳೆಯ ಜೊತೆ ಆಟನ ಆಡ್ತಾರೆ. ಹತ್ತತ್ರ ಒಂದು ಎಂಬತ್ತಾರು ರನ್ನನ್ನು ಜೊತೆ ಆಡಿ ರಾಘವಿ ಬೆಸ್ಟ್ ಅವರು ಔಟ್ ಆಗ್ತಾರೆ. ಆನಂತರ ಪೆರಿ ಅವರು ಒಳ್ಳೆ ಆಟ ಆಡಿ ಅವರು ಫಿಫ್ಟಿ ಕೂಡ ಹೊಡೆದು ನೂರ ಒಂಬತ್ತಕ್ಕೆ ಅವರು ಔಟ್ ಆಗಿಬಿಡ್ತಾರೆ. ಅನಂತರ ಜೊತೆ ಆಟಕ್ಕೆ ಮುಂದಾದಂಥ ರಿಚಾ ಘೋಷ್ ಹಾಗೂ ಕನಿಕಾ ಅವರು ಒಳ್ಳೆಯ ಜೊತೆಯಾಟನ ಆಡ್ತಾರೆ. ಇಬ್ಬರು ತೊಂಬತ್ತೆರಡು ರನ್ಗಳ ಜೊತೆಯಾಟ ಆಡಿ ಆರ್ ಸಿ ಬಿನ ಗೆಲುವಿನತ್ತ ತಗೊಂಡು ಹೋಗ್ತಾರೆ. ರಿಚಾ ಘೋಷ್ ಅವರು ಕೇವಲ ಇಪ್ಪತ್ತೇಳು ಬಾಲ್ಗೆ ಅರವತ್ನಾಲ್ಕು ರನ್ ಹೊಡೆದು ಅಜೇಯರಾಗಿ ಒಳ್ಳೆ ನಾಕ್ ಆಡ್ತಾರೆ. ಅವರಿಗೆ ಪ್ಲೇಯರ್ ಆಫ್ the match ಕೂಡ ಬರುತ್ತೆ. ಕೊನೆಯಲ್ಲಿ ಆರ್ ಸಿ ಬಿ ಮೊದಲ ಪಂದ್ಯವನ್ನು ಗೆದ್ದು ಶುಭಾರಂಭವನ್ನು ಆರೈಸ್ ಆರಂಭಿಸುತ್ತೆ. Okay guys, next points table ನೋಡೋದಾದರೆ ಆರ್ ಸಿ ಬಿ ವುಮೆನ್ಸ್ ಈಗ ಸದ್ಯಕ್ಕೆ ಫಸ್ಟ್ ಇದ್ದಾರೆ. ಇನ್ನು ಒಂದೇ ಮ್ಯಾಚ್ ಆಗಿರೋದು. ಗುಜರಾತ್ ಜೈಂಟ್ಸ್ ಲಾಸ್ಟಲ್ಲಿದ್ದಾರೆ. ಇನ್ನು ಇದು ಮೇಲೆ ಕೆಳಗೆ ಆಗುತ್ತೆ. ಇವತ್ತು ಮುಂಬೈ ಹಾಗೂ ಡಿ ಸಿ ಇದೆ. ಅವರಲ್ಲಿ ನೋಡೋಣ, ಅವರಲ್ಲಿ ಯಾರಾದರೂ ಗೆದ್ದರೆ, ಒಳ್ಳೆ ರನ್ ರೇಟ್ ಮೇಲೆ ಗೆದ್ದರೆ ಆರ್ ಸಿ ಬಿ ಮೇಲೆ ಹೋಗ್ತಾರೆ, ಆರ್ ಸಿ ಬಿಕಿನ ಮೇಲೆ ಹೋಗ್ತಾರೆ. ಆರ್ ಸಿ ಬಿ ಕೆಳಗೆ ಬರೋ ಚಾನ್ಸಸ್ ಇದೆ. ನೋಡೋಣ, ಇವತ್ತಿನ ಮ್ಯಾಚ್ ನೋಡೋಣ. ಓಕೆ ಗಾಯ್ಸ್, ಇದು ಇವತ್ತಿನ ಸುದ್ದಿ. ನಾಳೆ ಮತ್ತೆ ಸಿಗೋಣ. ಇವತ್ತು ಮುಂಬೈ ವರ್ಸಸ್ ಡಿ ಸಿ ಮ್ಯಾಚ್ನ ಮುಗಿಸ್ಕೊಂಡು ಇವತ್ತೆಂಟು ಗಂಟೆ ಸ್ಟಾರ್ಟ್ ಆಗುತ್ತೆ. ಓಕೆ ಗಾಯ್ಸ್, ಬಾಯ್. ಇದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟ್ ನಮಗೆ ಬೇಕು ಗಾಯ್ಸ್. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. Okay guys, thank you, bye bye.